ಅಂದ್ರ ಪ್ರಬುದ್ಧ ಊರ, ಒಳ್ಳೆ ಜ್ಞಾನವಂತರ ಊರ ಅಂತಕ್ಕಂಥ ಒಂದು ಸಂದೇಶ ಐತಿ. ಈ ಸಂದೇಶ ಸಿರಿಗಾಂವ್ ತಲೆ ಇದ್ದ ಊರಪ್ಪ ಇವರು. ಯಾವುದ ಒಂದು ಕೆಲಸದೊಳಗ ಏನ ಮಾಡ್ಬೇಕಾದ್ರ ಒಂದು ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡನ ಒಂದು ನಿರ್ಧಾರವನ್ನು ಮಾಡ್ತಾರೋ ಅಂತಕ್ಕಂಥ ಒಂದು ಸಂದೇಶ ಹೋಗೈತಿ. ಆದ್ರೆ ಕೆಲವೊಂದು ಕಿಡಿಗೇಡಿಗಳು ಏನ್ ಮಾಡಿದಾರಪ್ಪ ಅಂತಂದ್ರ, ತಾವು ಕೆಡೋದಲ್ದ, ತಮ್ಮ ಹೆಸರು ಕೆಡ್ಸ್ಕೊರೋದಲ್ದ ಕೂಡ ಊರ ಹೆಸರು ಕೆಡ್ಸಾಕು ಇಲ್ಲಿ ಹೊಂಟಿದಾರ. ಅದಕ್ಕೆ ನಾವು ಅವಕಾಶ ಕೊಡೋದು ಬೇಡ. ದಯಮಾಡಿ ಆ ಒಂದು ಕಿಡಿಗೇಡಿಗಳಿಗೆ ನಮ್ಮ ಊರಿಂದನ ಒಂದು ತಕ್ಕ ಪಾಠ ಕಲಿಸುವಂತ ಒಂದು ಉತ್ತರವನ್ನು ಕೊಡಬೇಕಾದ್ರೆ ನಾವು ಗಟ್ಟಿಯಾಗಿ ನಿಲ್ಬೇಕಾಕೈತಿ. ಅದಕ್ಕೆ ನಾವು ನಿಲ್ಲೋನು. ಮತ್ತ ರಮೇಶನ ಕತ್ತಿಯವರ ಮಾಡಿದಂತ, ದಿವಂಗತ ಉಮೇಶನ ಕತ್ತಿಯವರು ಮಾಡಿದಂತ ಕೆಲಸ, ಅಭಿವೃದ್ಧಿ ಕೆಲಸಗಳನ್ನ ನಾವು ನೆನೆಸ್ಕೋಬೇಕಾಗೈತಿ. ಸಾಕಷ್ಟು ಈ ಕೆಲಸಗಳ ಬಗ್ಗೆ ಹೇಳಿದಾರ. ಈಗ ಒಂದು ತಿಂಗಳ ಹಿಂದಿನ ಒಂದು ತಿಂಗಳ ಅವಧಿಯಲ್ಲಿ ಯಾವ ಕೆಲಸಗಳಾಗಿದಾವು, ಯಾವ್ಯಾವ ಕೆಲಸಗಳನ್ನ ನಮ್ಮ ಊರಿಗೆ ಕೊಟ್ಟಿದಾರು, ಮತ್ತ ಸನ್ಮಾನ್ಯ ದಿವಂಗತ ಉಮೇಶನ ಕತ್ತಿಯವರು ಇದ್ದಾಗಿಂದ ನಾವು ಕೆಲಸಗಳನ್ನು ತಗೊಂಡ್ ಬಂದಿದ್ದೆವು. ಗ್ರಾಮದಲ್ಲಿ ಯಾವುದೇ ಕೆಲಸಗಳನ್ನ ನಮ್ಮ ಊರಿಗೆ ಮೊಟ್ಟ ಮೇಲೆ ನಾವು ಯಾರ ಹೋದರೂ ಕೂಡ ಅವು ಕೆಲಸಗಳನ್ನು ಮಾಡಿದಾರು. ಆ ಒಂದು ಕೆಲಸಗಳನ್ನು ನಾವು ಮನದಾಗ ಇಟ್ಟುಕೊಂಡ ನಮ್ಮ ಒಂದು ತಾಕತ್ತನ್ನ ಸಿರ್ಗಾಂವದಿಂದ ನಾವು ತೋರಿಸ್ಬೇಕಾಗೈತಿ. ಅದಕ್ಕೆ ದಯಮಾಡಿ ಯಾರು ಒಟ್ಟ ಯಾವ ಬೆದರಿಕೆಯೂ ಅಂಜಬೇಡ್ರಿ. ಹೇಳಾಕತ್ತಿದಾರ ಅವ್ರು, ನಿಮಗ್ ಹಂಗ ಮಾಡ್ತೇವು ನಿಮ್ಮನ್ನ. ಈಗ ಏನಾಗೈತಂದ್ರ, ಅವ್ರ ಆಧೀನದೊಳಗಿದ್ದಾಗ ನೀ ಓಟ್ ಹಾಕ್ಲಿಲ್ಲಪ್ಪ ಅಂತಂದ್ರೆ ನಿನ್ನ ನೌಕರಿ ಮೇಲೆ ತೆಗಿತೇನು, ನಿನಗ ಅಲ್ಲಿ ಏನಾರ ಬಂದ್ರ ತ್ರಾಸ ಕೊಡ್ತಾನಂತಕ್ಕಂಥ ವಿಚಾರಗಳನ್ನ ಬಹಳಷ್ಟು ಹೇಳಾಕತ್ತಿದಾರು. ಅಂತ ವಿಚಾರಗಳಿಗೆ ಒಟ್ಟ ಹೆದರಬೇಡ್ರಿ.
ಇದನ್ನ ನಾವ ಕಲ್ಸಿದವ್ ಆ ಊರ ಅವ್ರ ಪಾಪ.
ಯಾಕಂತಂದ್ರ
ಪ್ರಕಾಶ, ಈ ನಮ್ಮ ಊರವ್ರು ನಾವ ಕಲ್ಸಿದವ ಅವ್ರಿಗೆ ಸಾವುಕಾರಿಕೆನ.
ಇರ್ಲ್ರಿ ಇರ್ಲ್ರಿ, ಅದ ಏನೋ ಆಗಿ ನಡೆದು ಹೋಗಿದಾರೆ, ಇರ್ಲ್ರಿ. ನಾವ್ ಇನ್ ಮುಂದರೆ ಅದನ್ನ ಹಂಗಾಗ್ಬಾರ್ದಂಗ ನಾವ್ ಎಲ್ಲಾರು ನೋಡ್ಕೋರ್ನು. ಇದೇ ನಮ್ ಬಸವಣ್ಣ ಹೇಳ್ದಂಗ ಇಲ್ಲಿ ಯಾರು ಲೀಡರ್ಗಳು ದೊಡ್ಡವರಲ್ಲ, ನಾವೆಲ್ಲಾರು ಲೀಡರ್ಗಳ, ನಾವೆಲ್ಲಾರು ಲೀಡರ್ಗಳ. ಆದ್ರೆ ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ, ನಮ್ಮ ಲೀಡರ್ಶಿಪ್ ಅನ್ನ ಮಾರ್ಕೋರಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಮಾಡ್ಕೋರಂತ ಕೆಲಸ ಮಾಡಕ್ಕೆ ಯಾರು ಮಾಡಿ ಹೋಗಿದಾರ ಹೋಗ್ಲಿ, ಅವ್ರು ಹೋಗ್ಲಿ. ಅವ್ರಿಗೆ ನಾವು ನಮ್ಮ ಊರಿನಿಂದ ಒಂದು ಒಳ್ಳೆ ಸಂದೇಶ ನಾವು ಕೊಡ್ಬೇಕಾಗೈತಿ. ಕತ್ತಿ ಕುಟುಂಬಕ್ಕೆ ನಮ್ಮ ಊರಿನಿಂದ ಬಹಳ ಅನ್ಯಾಯ ಆಗೈತೆ ಅನ್ನೋದು ಅವ್ರು ತಿಳ್ಕೊಂಡಿದಾರ. ಯಾಕಂತಂದ್ರ ಎಲ್ಲಾ ಊರ ಕ್ಷೇತ್ರದೊಳಗ ಎಲ್ಲಾ ಊರ್ಕಿಂತ ನಮ್ಮ ಊರನ್ನ ಕತ್ತಿ ಕುಟುಂಬ ಬಹಳ ನಂಬಿತ್ತು. ನಾವ ಬೆನ್ನ ಚೂರಿ ಹಾಕಿದೆವು. ತಿಳಿಯೈತ್ಲ ನಾ ಹೇಳೋದು? ನಾವ ಬೆನ್ನ ಚೂರಿ ಹಾಕಿದೆವು ಅಂತಂದ್ರ ಅದು ಇನ್ ಮುಂದೆ ಆಗಬಾರ್ದು. ನಾವು ಅವ್ರನ್ನ ಎತ್ತಿ ಹಿಡಿಯೋನು, ಅವ್ರಿಗೆ ಕೊಂಟಿರೋನು, ಏನ ಬಂದ್ರು ಕೂಡ ಅವ್ರ ಜೊತೆನೇ ಇರ್ತಕ್ಕಂಥ ಒಂದು ಸಂಕಲ್ಪ ನಾವು ಈ ವೇದಿಕೆ ಮೂಲಕ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ. ಕತ್ತಿ ಸಾವುಕಾರ ಅವರು, ಎ ಬಿ ಪಾಟೀಲ್ ಅವರು ಯಾರ ಅಭ್ಯರ್ಥಿಗಳನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿಯನ್ನು ಗುರ್ತಾ ಮಾಡಿದ್ರು ಕೂಡ ಅವ್ರನ್ನ ಪ್ರಚಂಡ ಬಹುಮತದಿಂದ ಆರಿಸ್ತಾರನು. ನಾವು ಅದ್ರೊಳಗೆ ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ. ಅವ್ರು ಮಾಡ್ತಾರೋ, ಅವ್ರು ಹೇಳ್ತಾರೋ, ಅವ್ರು ಹೇಳ್ದಂಗ ನಾವು ನಡ್ಕೊಂಡ ಮುಂದಿನ ಎರಡೂ ಚುನಾವಣೆಗಳಲ್ಲಿ ಅವ್ರನ್ನ ನಾವು ಪ್ರಚಂಡ ಬಹುಮತದಿಂದ ಅದು ನಮ್ಮ ಊರಿನಿಂದ ಹೆಚ್ಚು ಮತಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂತಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬಂದೈತಪ್ಪ ಅಂತಂದ್ರ ನಾವು ಮತ ಹೆಚ್ಚು ಕೊಟ್ಟಂತಂದ್ರ ಅದು ಅಳಕೆ ಹೋಗ್ತೈತಿ. ಅದನ್ನ ನಾವು ಮಾಡ್ಬೇಕಾಗೈತಿ. ದಯಮಾಡಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ಕೇಳ್ಕೊರ್ದು ಒಂದ ಅಂತಂದ್ರ, ಅವರ ಆಶ್ರಯದಾಗ ನಾವು ಅದೇವು, ಅವ್ರ ಜೊತೆಗೂಡಿ ನಾವೆಲ್ಲರೂ ಕೂಡ್ಕೊಂಡ ಅವರ ಏಳಿಗೆಗಾಗಿ ಮತ್ತು ನಮ್ಮ ಒಂದು ಅಭಿವೃದ್ಧಿಗಾಗಿ ನಾವು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಒಂದೆರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯ ರಣಕಹಳೆ. ಸಿರಗಾಂವ ಗ್ರಾಮಸ್ಥರಿಂದ ಪ್ರತಿಜ್ಞೆ ಹಾಗೂ ಶಿರಗಾಂವ ಗ್ರಾಮಸ್ಥರಿಂದ ಸ್ವಯಂ ಪ್ರೇರಿತರಾಗಿ ದೃಢಸಂಕಲ್ಪ ಮಾಡಿ ರಮೇಶ್ ಕತ್ತಿ ಮತ್ತು ಎಬಿ ಪಾಟೀಲ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ. ಹುಕ್ಕೇರಿ ತಾಲೂಕಿನ ಶಿರಗಾಂವ ಗ್ರಾಮದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಗ್ರಾಮದ ಪ್ರಮುಖರು, ಕಾರ್ಯಕರ್ತರು ಬಹಿರಂಗ ಸಭೆ ಮಾಡಿದರು. ಕತ್ತಿ ಸಾಹುಕಾರರು ವಿದ್ಯುತ್ ಸಹಕಾರಿ ಸಂಘದ ಏಳ್ಗೆಗೆ ನೀಡಿದ ಕೊಡುಗೆ ಹಾಗೂ ಅದನ್ನು ಅಭಿವೃದ್ಧಿಯ ಪಥದತ್ತ ತೆಗೆದುಕೊಂಡು ಹೋದ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿಕೊಟ್ಟರು. ನಮ್ಮ ಗ್ರಾಮವು ಯಾವಾಗಲೂ ಕತ್ತಿ ಸಾಹುಕಾರರಿಗೆ ಮತ್ತು ಮಾಜಿ ಸಚಿವರಾದ ಎಬಿ ಪಾಟೀಲ್ ಅವರಿಗೆ ನಮ್ಮ ಬೆಂಬಲವಾಗಿದೆ ಎಂದರು. ಈ ಸಭೆಯಲ್ಲಿ ಸ್ವಯಂ ಪ್ರೇರಿತರಾಗಿ ಸತ್ಯಪ್ರತಿಜ್ಞೆ ಮಾಡುವುದರೊಂದಿಗೆ ಎಲ್ಲಾ ಗ್ರಾಮಸ್ಥರು, ಮುಖಂಡರು, ಯುವಕರು, ಹಿರಿಯರೊಂದಿಗೆ ನಿರ್ಣಯ ತೆಗೆದುಕೊಂಡರು. ಈ ಸಮಯದಲ್ಲಿ ಗ್ರಾಮದ ಪ್ರಮುಖರಾದ ವಿರೂಪಾಕ್ಷಿ ಘಟಿಗೆನ್ನವರ, ರವೀಂದ್ರ ಪಾಟೀಲ್, ಸುರೇಶ ತೆರಣಿ, ಪ್ರಶಾಂತ ನಾಗನೂರಿ, ಶ್ರೀಮಂತ ಮಗದುಂ, ಬಸವರಾಜ ಸೋಮಣ್ಣವರ, ವಿನಯ ಚೌಗಲ, ರಮೇಶ ಆಲಗೂರಿ, ಶ್ರೀಧರ ಮುನ್ನೊಳಿ, ಶ್ರೀಧರ ಚೌಗಲ, ಶಿವಾನಂದ ಕೆಂಚನಟ್ಟಿ, ಮಲ್ಲಿಕಾರ್ಜುನ ಬಸ್ತವಾಡ, ಮಹಾಂತೇಶ ಮುನ್ನೊಳ್ಳಿ, ಶಿವಲಿಂಗ ದೊಡ್ಡಲಿಂಗಣ್ಣವರ, ರವಿ ಚೌಗಲ ಹೀಗೆ ಹಲವರು ಮುಖಂಡರ ನೇತೃತ್ವದಲ್ಲಿ ಈ ಸಭೆ ಜರುಗಿತು.
ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಶಾಂಶಗಳಿಗೆ ತಲೆಬಾಗದೆ ನಮ್ಮೂರಿನಿಂದ ಸನ್ಮಾನಿತರಾದ ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲರಿಗೆ
ಕುಟುಂಬ ಹಾಗೂ ಎ ಬಿ ಪಾಟೀಲ್ ಅವರಿಗೆ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ ಅವರನ್ನು.
ವರದಿ ರಮೇಶ್ ಕಾಂಬಳೆ, NEWS 9 Kannada, Hukkeri.